ಹಾಗಾದ ಕಾರಣ ನಿನ್ನ ಅಣ್ಣ ಬಲಾಢ್ಯನಿದ್ದಾನೆ ಎನ್ನುವ ಕಾರಣದಿಂದ ಸೂರ್ಯವಂಶೀಯನಾದ rama ಯಾವತ್ತೂ ಭೀತನಾಗುತ್ತಾನೆ ಅಂತ ನೀ ಭಾವಿಸಬೇಡ. ನಿನ್ನ ಅಣ್ಣನ ಪಾಡೇನು, ಅವನನ್ನು ಕೊಂದು ನಿನ್ನ ಹೆಂಡತಿಯಾದ ರುಮೆಯನ್ನು ನಿನ್ನ ಪಾಲಿಗೆ ನಾವೊಪ್ಪಿಸ್ತೇನೆ.
amama valiya rama ಕೊಂದರ amama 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 valiya rama ಕೊಂದರೆ amama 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 valiya rama ಕೊಂದರೆ rama ಕೊಂದರೆ ಸತಿರುಮೆಯ ಬಿಡಿಸಿ ನೀನು ತಂದರೆ, ಸತಿರುಮೆಯ ಬಿಡಿಸಿ ಬಿಡಿಸಿ ನೀನು ತಂದರೆ ನಿಮಿಷದೋಳಿ ಸೇನೆ ಸಾಗ ಬಂದು, ನಿಮಿಷದೋಳಿ ಸೇನೆ ನಿಮಿಷದೋಳಿ ಸೇನೆ ಸಾಗ ಬಂದು ಪಾದ ಕಮಲದ ಸೇವೆ ಮಾಡುವೆ ನಿಂದು, ಪಾದ ಕಮಲದ ಸೇವೆ ಪಾದ ಕಮಲದ ಸೇವೆ ಮಾಡುವೆ ಎಂದು amama valiya rama ಕೊಂದರೆ ಸತಿರುಮೆಯ ಬಿಡಿಸಿ ನೀನು ತಂದರೆ, ಸತಿರುಮೆಯ ಬಿಡಿಸಿ ನೀನು ತಂದರೆ amama amama
sugriva, ಯಾಕೆ ಸ್ತಂಭಿತನಾದೆ?
amama, ಒಮ್ಮೆ ಆಶ್ಚರ್ಯ, ಮತ್ತೊಂದು ಸಂದರ್ಭದಲ್ಲಿ ಮರುಗಳಿಗೆಯಲ್ಲಿ ಧನ್ಯತೆ.
ಹಾ,
ಆಶ್ಚರ್ಯ ಯಾಕೆ?
ಯಾಕೆ?
ಇಲ್ಲಿಯವರೆಗೆ ನಿನ್ನಣ್ಣ ವಾಲಿಯನ್ನು ನಿಗ್ರಹಿಸ್ತೇನೆ ಹೇಳಿದವರೇ ಇಲ್ಲ.
ಇಲ್ಲ.
ಹೇಳಿದವರು ಮರುದಿವಸ ಹೇಳಲೇ ಇಲ್ಲ.
ಇಲ್ಲ.
ಅಷ್ಟು ವ್ಯವಸ್ಥೆಯನ್ನು ನಮ್ಮ ಅಣ್ಣ ಮಾಡ್ತಾನೆ.
ನಾವು ಹ್ಮ್ ಹ್ಮ್
ಹೀಗಿರುವಾಗ ನೀನು ನನಗೂ ನಿನಗೂ ಬಹಳ ವ್ಯತ್ಯಾಸ ಉಂಟು.
ಆ
ನನಗೆ ಹೆದರಿ ತಾನಿಲ್ಲದ ಸಂದರ್ಭದಲ್ಲಿ ರಾವಣ ಅಪಹರಿಸಿಕೊಂಡು ಹೋಗಿದ್ದಾನೆ ಸೀತೆಯನ್ನು.
ಆ ಹ್ಮ್ ಸತ್ಯ.
ನೀನು ಹಾಗಲ್ಲ, ನೀನೇ ಹೆದರಿ ಹೆಂಡತಿಯನ್ನು ಬಿಟ್ಟು ಓಡಿ ಬಂದಿದ್ದೆ.
ಆ ಆ ಹ್ಮ್ ಹ್ಮ್ ಹ್ಮ್
ಹೌದೇ ಹೌದು. ಅದಕ್ಕಾಗಿ ಅಲ್ವ ಸನ್ನಿಧಾನದಲ್ಲಿ ನನ್ನ ಅಳಲನ್ನು ತೋಡಿಕೊಳ್ತಾ ಇದ್ದದ್ದು.
ಆ ಹ್ಮ್
ನಾನು ದುರ್ಬಲ ಹೌದು, ಆದರೆ ಇಂತಹ ಪ್ರಬಲನೇ ನನಗೆ ಈ ತನಕ ಸಿಕ್ಕಿದ್ದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಬಿಟ್ಟ ಕಣ್ಣನ್ನು ಮುಚ್ಚದೆ, ಎತ್ತಿದ ಹುಬ್ಬನ್ನು ಕೆಳಗಿಳಿಸದೆ ನೆಟ್ಟ ದೃಷ್ಟಿ ನಿಂತು ಬಿಟ್ಟೆ.
ಹ್ಮ್ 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 ಹ್ಮ್
ಅಮ್ಮಮ್ಮ. ಆಮೇಲೆ ಅಮ್ಮಮ್ಮ ವಾಲಿಯ ರಾಮ ಕೊಂದರೆ, ಒಂದೊಮ್ಮೆ ನೀನು ಅಣ್ಣನನ್ನು ಕೊಂದೆ ಅಂತಾದರೆ, ನನ್ನ ಮಡದಿಯಾಗಿರುವಂಥ ರುಮೆಯನ್ನು ಬಿಡಿಸಿ ತಂದೆ ಅಂತಾದರೆ, ಮರುಗಳಿಗೆಯಲ್ಲಿ ನಾನು ಈ ಸೇನೆ ಸಹ ಬಂದು, ಯಾವ ಸೇನೆ?
ಕೊಂದರೆ ಆದ್ರೆ ಹ್ಮ್ ಆ ಆ ಹ್ಮ್ ಆ ಯಾವ ಸೇನೆ?
ಇಲ್ಲಿ ನಾಲ್ಕೇ ಜನ ಇರುವುದು, ಬೇರೆ ಯಾರಿಲ್ಲ.
ಹಾ
ಅಣ್ಣ ಸತ್ತ ಅಂತಾದರೆ ಈಗ ಯೌವ ರಾಜ್ಯಾಭಿಷೇಕ ಹೇಗೂ ನಮ್ಮ ಅಪ್ಪನೇ ಮಾಡಿದ್ದಾನೆ, ನಾನೇ ಅಲ್ಲಿಯ ಅಧಿಕಾರಿ ಆಗ್ತೇನೆ.
ಅಲ್ಲಿ ಅಧಿಕಾರ ಸಿಕ್ಕಿದರೆ ಆ ಹ್ಮ್ ಆ
ಆವಾಗ ಅಣ್ಣನನ್ನು ಓಲೈಸಿಕೊಂಡಿರಬಹುದಾದಂಥ ಎಲ್ಲ ಸೇನೆಯು ನನ್ನನ್ನು ಓಲೈಸುವುದಕ್ಕೆ ಮುಂದಾಗ್ತದೆ.
ಹ್ಮ್ ಹ್ಮ್ ಆ ಆ ಹ್ಮ್
ನಿಮಿಷದಲ್ಲಿ ಮರುಗಳಿಗೆಯಲ್ಲಿ ಪಟ್ಟ ಏರ್ತೇನೆ, ಉಳಿದವರಿಗೆ ಆಜ್ಞೆ ಮಾಡ್ತೇನೆ, ಕೂಡಲೇ ಹೋಗಿ
ಹ್ಮ್ ಹ್ಮ್
ಶ್ರೀರಾಮನ ಸತಿ ಸೀತೆ ಎಲ್ಲೇ ಇರಲಿ ಹುಡುಕಿಕೊಂಡು ಬರತಕ್ಕದ್ದು.
ಹ್ಮ್ ಹ್ಮ್
ನಿಮಿಷದೊಳಗೆ ಈ ಸೇನೆ ಸಹ ಬಂದು ಪಾದ ಕಮಲದ ಸೇವೆ ಮಾಡಿಕೊಂಡು ನನ್ನ ಭವಿಷ್ಯದ ಬದುಕನ್ನೇ ಕಳೀತೇನೆ.
ಹ್ಮ್ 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 ಸಂತೋಷವಾಯಿತು ಸುಗ್ರೀವ.
ಹಾ
ದುಷ್ಟನ ವಾಲಿ ದುಷ್ಟನಾದ ವಾಲಿಯನ್ನು ನಿಗ್ರಹಿಸ್ತೇನೆ, ಸುಗ್ರೀವ ಪಟ್ಟಾಭಿಷೇಕವನ್ನು ಕಿಷ್ಕಿಂದೆಯಲ್ಲಿ ವಿರಚಿಸುವ ಹಾಗೆ ಮಾಡುತ್ತೇನೆ ಎನ್ನುವ ವಾಗ್ದಾನಕ್ಕೆ ತೋಷಮಾನಸನಾಗಿರುವ ನೀನು ಪ್ರತಿರೂಪವಾಗಿ ನಿನ್ನ ಸೇವೆಗಾಗಿ ನಾ ಸಿದ್ಧನಿದ್ದೇನೆ.
ಹಾ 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 ಹೌದೌದು.
ನಿನ್ನಿಂದ ಎಷ್ಟು ಸಹಕಾರವಾಗುತ್ತದೆ ಎಂಬ ಹಾಗೆ ಫಲಾಪೇಕ್ಷೆಯಾಗಿ ನಾ ಇತ್ತದ್ದಲ್ಲ ವಾಗ್ದಾನ,
ಹ್ಮ್ ಪ್ರತಿಫಲಾಪೇಕ್ಷೆ ನಿನಗಿಲ್ಲ.
ನನ್ನದ್ದು ಕರ್ತವ್ಯ.
ಹೌದೌದು,
ನಾವು ನಡೆಯುವ ಪಥ ಅದು ಕರ್ತವ್ಯ ಪಥ
ಕರ್ತವ್ಯಕ್ಕೆ ನಮ್ಮದು ಸಹಾಯ.
ಅಲ್ವೇ?
ಎಂತೆಂಥ ಪಥವನ್ನೆಲ್ಲ ಹೆಸರಿಸಿ ಕರ್ತವ್ಯ ಪಥ ಅಂತ ಹೇಳುವುದಕ್ಕೆ ಮುಂದಾಗ್ತಾರೆ, ಅದೇ ನಿಜವಾದ ಪಥ.
ಅಲ್ವೋ ಅಲ್ವೇ?
ಹೌದೌದು.
ಇಷ್ಟು ಮಾತ್ರವಲ್ಲ, ಸಮಗ್ರವಾದವ ಮಾನವ ಕುಲಕ್ಕೆ ಸಂದೇಶಕಾರಕವಾದ ವಿಷಯವನ್ನನ್ನು ನೀ ಮಂಡಿಸಿದೆ.
ಹಾ ಹಾ
ರಾಮನೇ ಬಂದು ವಾಗ್ದಾನವಿತ್ತು ನಿನಗೆ ಅನುಕೂಲನಾಗುತ್ತೇನೆ ಅಂತ ಹೇಳಿದರೂ ಉಚಿತವಾಗಿ ಸಿಗುವುದು ನನಗೆ ಬೇಡ, ಔಚಿತ್ಯಪೂರ್ಣವಾದ ಬದುಕೇ ಅರ್ಥಪೂರ್ಣವಾದ ಬದುಕು ಅಂತ ನೀ ಆಡಿಬಿಟ್ಟೆಯಲ್ಲ ಸುಗ್ರೀವ.
ಹ್ಮ್
ಎಷ್ಟು ಸಿಗುತ್ತದೆ ಅನ್ನುವುದು ಮುಖ್ಯ ಅಲ್ಲ.
ಉಚಿತವಾಗಿ ಸಿಗುವುದು ಬೇಡ ಅಂತ ಪೂರ್ಣ ನಾವೆಲ್ಲ ನಿರಾಕರಣೆ ಮಾಡುವುದಿಲ್ಲ.
ಇಲ್ಲ ಇಲ್ಲ,
ಉಚಿತವಾಗಿ ಸಿಗ್ತದೆ ಅಂತಾದರೆ ಯಾರೋ ಒಬ್ಬ ಹೇಳಿದ್ನಂತೆ, ಹಾಗೇ ಹೋಗುವುದು ನನ್ನಪ್ಪನ ಸೊಸೆಯಾಗಿ ಹೋಗು ಅಂತ.
ಆ ಆ ಆ ಸರಿ,
ಸಿಗುವುದಾದ್ರೆ ಸಿಗಲಿ, ಹಾಗೆಂತ ನಾವು ಅವರನ್ನು ಒಪ್ಪಿಕೊಂಡಿದ್ದೇವೆ ಅಂತ ಅರ್ಥ ಅಲ್ಲ.
ಖಂಡಿತ ಅಲ್ಲ.
ಹೌದು.
ಆದರೆ ಒಂದುಂಟು, ನೀ ಔಚಿತ್ಯಪೂರ್ಣವಾದದ್ದನ್ನು ಯಾಕೆ ಅಪೇಕ್ಷಿಸಿದೆ?
ಹಾ. ಹ್ಮ್
ಇದು ರಾಮಸೇವೆ ಎನ್ನುವ ನೆಲೆಯಿಂದ ನೀ ಮಾಡುವ ಉಪಕಾರ ಒಬ್ಬ ರಾಮನಿಗಲ್ಲ, ಉತ್ತರದ ಎತ್ತರದ ಹಿಮಾಲಯದ ತುತ್ತ ತುದಿಯಿಂದ ದಕ್ಷಿಣಾವರ್ತದ ಕಟ್ಟ ಕಡೆಗೆ ವರೆಗೆ ಇರುವ ಸಮಗ್ರ ಭರತ ಖಂಡಕ್ಕೆ ನೀ ಮಾಡುವ ಸೇವೆ ಅಂತ ನಾವು ಒಪ್ಪುತ್ತೇನೆ.
ಹ್ಮ್ ಹಾ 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 ಹಾ
ಹಾಗಾಗಿ ಯೋಚನೆ ಮಾಡಬೇಡ. ನೀ ಅಪೇಕ್ಷಿಸಿದಂತೆ ನಾ ಸಿದ್ಧ ಅಂತ ಹೇಳಿದ ಕಾಲದಲ್ಲಿ ಆಂಜನೇಯ ಅದು ಮುಂದೆ ಬಂದಿದ್ದಾನೆ, ಅಗ್ನಿ ಪ್ರತಿಷ್ಠೆ ಮಾಡಿದ್ದಾನೆ.
ಹೌದು
ತುಳ್ಯಾರಿ ಮಿತ್ರತ್ವವನ್ನು ನಾವು ವಿರಚಿಸಿದವರಿದ್ದೇವೆ.
ಹೌದೌದು.
ನಿನ್ನ ವೈರಿಯೇ ನನ್ನ ವೈರಿ, ನಿನ್ನ ಕಷ್ಟವೇ ನನ್ನ ಕಷ್ಟ
ನಿನ್ನ ವೈರಿ ನನ್ನ ವೈರಿ, ನಿನ್ನ ಕಷ್ಟವೇ ನನ್ನ ಕಷ್ಟ.
ಅಲ್ವೇ?
ಹೌದು.
ಪರಸ್ಪರ ಸಹಾಯ ದೃಷ್ಟಿಯಿಂದ ಸ್ನೇಹಿತರಾಗಿದ್ದೇವೆ, ತುಲ್ಯ ರೂಪವಾದ ಮಿತ್ರತ್ವ ಹೊಂದಿದ್ದೇವೆ.
ಹಾ ಹೌದೌದು. ಹಾ ಹಾ
ಇನ್ನು ಚಿಂತೆ ಬೇಡ. ವಾಗ್ದಾನ ನಡೆಸುವುದಕ್ಕೆ ಬೇಕಾಗಿ ವಾಲಿಗೆ ಕೊಡು ದೂರಕ್ಕೆ ಆಹ್ವಾನ.
ಹಾ
ರಾಘವ ಮಹಾವೀರ ಓ ರಾಘವ ಮಹಾವೀರ, ಕೇಳು ಸುವಿಚಾರ, ಕೇಳು ಸುವಿಚಾರ, ಈಗೆಲ್ಲ ಸಂಶಯವ ಪರಿಗರಿಸು ಪೂರ, ಈಗೆಲ್ಲ ಸಂಶಯವ ಪರಿಗರಿಸು ಪೂರ. ದುಂದುಬಿಯ ಒಡಲ ಧರೆಯಿಂದ ಲವರೇಂದ್ರ ಸುತ, ದುಂದುಬಿಯ ಒಡಲ ಧರೆಯಿಂದ ಲಮರೇಂದ್ರ ಸುತ, ಒಂದು ಮೊಳವನು ಸಾಹಸದಿಂದ ಎತ್ತುವನು, ಒಂದು ಮೊಳವನು ಸಾಹಸದಿಂದ ಸಾಹಸದಿಂದಲೆತ್ತುವನು, ಸಾಹಸದಿಂದ ಎತ್ತುವನು. ಇಂದು ನೀ ಎತ್ತಿದರೆ ಸಂದೇಹ ಪೋಗಿ, ಬಳಿಕೊಂದೆ ಮತದಿಂದಲಿಗೆ ಎಂದು ಪೇಳಿದನು.
ಓ ರಾಘವ, ಓ ಮಹಾವೀರ, ಓ ಶೂರ, ಓ ಧೀರ, ಓ ಗಂಭೀರ,
ಸುಗ್ರೀವ ಆಯಿತಲ್ಲ, ಕರೆಯಬಹುದಲ್ಲ ವಾಲಿಯನ್ನು. ಆ
ಕರಿಬಹುದಿತ್ತು.
ಆ
ಆದ್ರೆ ಒಂದು ಸಂಶಯ ಉಂಟು, ಅಣ್ಣನ ಮೇಲಲ್ಲ,
ಇನ್ನು ಮತ್ತೆ
ನಿನ್ನ ಮೇಲೆ ಉಂಟು.
ಮಿತ್ರರಲ್ಲಿ ಸಂದೇಹ ವ್ಯಕ್ತಪಡಿಸುವುದು ತುಳ್ಯಾರಿ ಮಿತ್ರತ್ವವಾಗುತ್ತದೆ.
ಸರಿಯಾಗುವುದಿಲ್ಲ.
ಆ
ಆದ್ರೆ ಸಂದೇಹ ಮೂಡಿದ ಮೇಲೆ ಅದನ್ನು ಹೇಳದೆ ವಂಚಿಸದೇ ಇದ್ರೂ ಸರಿಯಾಗುವುದಿಲ್ಲ ಅಲ್ವಾ?
ಅದು ತಪ್ಪೇ. ನೋಡೋಣ, ಪರಿಹರಿಸೋಣ.
ಹಾ, ಇಷ್ಟು ಭರವಸೆ ಕೊಟ್ಟರೆ ಹೇಳಿಯೇ ಬಿಡ್ತೇನೆ.
ಹ್ಮ್ ಆ
ನಾನು ಕತೆ ಹೇಳುವಾಗ ಸೂಕ್ಷ್ಮವಾಗಿ ಹೇಳಿದ್ದೆ.
ಆ
ಆ ಮಾಯಾವಿಯ ಸಹೋದರ ದುಂದುಬಿ ಎನ್ನುವ ಕೋಣ ರೂಪದಲ್ಲಿ ಬಂದು ಅಣ್ಣನನ್ನು ಕೆಣಕಿದಾಗ ಅವನನ್ನು ಕೊಂದು ಕಳೆದ.
ಹ್ಮ್ ಆ ಆ ಆ
ಆದರೆ ಒಂದು ಓಲೊಂದುಂಟಲ್ಲ, ಬೆಳ್ಳಿ ಬೆಟ್ಟದಾಗ ಕಾಣ್ತಾ ಇದೆ.
ಸತ್ಯ
ಬೆಳ್ಳಿ ಬೆಟ್ಟ ಇಲ್ಲೇ ಇರುವುದಕ್ಕೆ ಸಾಧ್ಯವಾ?
ಇಲ್ಲ.
ಇದು ದಕ್ಷಿಣ, ಇದು ಉತ್ತರದಲ್ಲಿ ಮಾತ್ರ ಇರುವುದು.
ಹೌದಪ್ಪ.
ಅದು ಇಲ್ಲೇ ಹೇಗೆ ಬಂತು?
ಆ ಯಾವನೋ ದಕ್ಷಿಣ ದಿಕ್ಕಿಗೆ ಹೋದವನದ್ದೇ ಇರಬೇಕದು.
ಹೌದು, ಅವನೇ ಅದೇ, ಅವನದ್ದೇ.
ಆ ಹಾ
ಅಂತಕನಪುರ ಇರುವುದು ದಕ್ಷಿಣ ದಿಕ್ಕಿನಲ್ಲಿ.
ಹೌದು.
ಆ ದಿಕ್ಕಿಗೆ ಹೋದವನ ಶವ, ಕಳೆಯ ಬರಹ.
ಅಸ್ಥಿ, ಅಸ್ಥಿ ಪಂಜರ.
ಹೌದು, ಯಾಕಂದ್ರೆ ಪಂಜರ ಮಾತ್ರ ಯಾಕಿದೆ ಗೊತ್ತಾ?
ಯಾಕೆ?
ರಕ್ತ ಮಾಂಸಗಳೆಲ್ಲ ಕರಗಿ ನೀರಾಗಿ ಹೋಗ್ತಾವೆ, ಎಲುಬು ಕರಗುವುದೇ ಇಲ್ಲ.
ಆ ಇದು ಯಾರ ಎಲುಬು?
ಅದೇ ದುಂದುಬಿಯ ಒಡಲು.
ಓಹೋ, ಕತೆ ಆಗ ಹೇಳಿದ್ದೆ, ಸಾಕ್ಷಿ ಈಗ ಕಾಣ್ತಾ ಉಂಟು.
ಹೌದು, ಬೆಳ್ಳಿಯ ಬೆಟ್ಟದಂತೆ ಕಾಣುವುದೇ ಆ ದುಂದುಬಿಯ ಒಡಲು.
ಆ
ಯಾಕಲ್ಲೇ ಇಟ್ಟಿದ್ದ ನಮ್ಮ ಅಣ್ಣ?
ಆ
ಬಹಳ ದಿವಸ ನಾನು ತಲೆ ಕೆಡಿಸಿಕೊಂಡಿದ್ದೆ.
ಹ್ಮ್ ಆ ಆ
ನೋಡಿದೆ, ಪ್ರತಿ ದಿವಸ ಬರ್ತಾನೆ, ಒಂದು ಮೊಳಕಾಲ ಪರ್ಯಂತ ಅದನ್ನು ನಮಗೆ ನೋಡುವವರಿಗೆ ಇಷ್ಟು ಪರ್ವತದೋಪಾದಿಯಲ್ಲಿರುವಂಥ ಈ ಶರೀರವನ್ನು
ಆ ಆ ಹ್ಮ್
ಇವ ಹೇಗೆ ಕಷ್ಟಪಟ್ಟು ಎತ್ತಾನೆ ಅಂತ ಅದು ನೋಡುವ ನಮಗೆ ಕಷ್ಟ.
ಆ ಆ ಆ ಆ
ಅವ ಲೀಲಾಜಾಲವಾಗಿ ಎತ್ತುವುದು ಬಿಡುವುದು, ಎತ್ತುವುದು ಪ್ರತಿ ದಿವಸ ಇದೆ,
ಮೊಣಕಾಲ ಪರ್ಯಂತ ಸಾಹಸದಿಂದಲೆತ್ತುವನು.
ಎತ್ತಾನೆ ಬಿಡ್ತಾನೆ.
ಸರಿ.
ಆವಾಗ ಗೊತ್ತಾಯಿತು ಅಂಗ ಸಾಧನೆಗೆ ಇದನ್ನು ಸಾಧನವಾಗಿ ಬಳಸಿಕೊಳ್ತಾ ಇದ್ದಾನೆ.
ಹಾ ಹ್ಮ್ ಸರಿ.
ಇದು ಒಂದನ್ನು ನೀನು ಎತ್ತಿದೆ ಅಂತ ಆದರೆ ಎತ್ತಿದೆ ಅಂತ ಆದ್ರೆ ಅಣ್ಣನಷ್ಟೇ ಎತ್ತಿದ್ರು ಸಾಕು ಮೊಳಕಾಲು ಪರ್ಯಂತ.
ಹಾ ಹಾ ಅಲ್ಲ ಅಲ್ಲ ಈಗ ಸಂಶಯ ಒಂದು ಒಂದು ಅಂತ ಹನ್ನೊಂದಾಗುವುದು ಬೇಡ.
ಹಾ
ನಿನ್ನದ್ದು ಎಷ್ಟೇ ಸಂಶಯ ಇದ್ದರೂ ಒಟ್ಟಿಗೆ ಹೇಳು.
ಹ್ಮ್
ಸಾಧ್ಯವಾದರೆ ಉತ್ತರವನ್ನು ಉತ್ತರದಾಯಿತ್ವವನ್ನು ಹೊಂದಿ ಒಮ್ಮೆಯೇ ಕೊಡ್ತೇನೆ.
ಒಟ್ಟಿಗೆ ಹೇಳ್ಬೋದಿತ್ತು, ಅದಕ್ಕೂ ಒಂದು ಸಂಶಯ.
ಏನು
ಸಂಶಯ ಬರುವುದೇ ಅಲ್ಲಿ.
ಏನು?
ಯಾಕೆ ಕೇಳಿದ್ರೆ, ಒಟ್ಟಿಗೆ ಹೇಳಿದ್ರೆ ಕೆಲವೊಂದಿಷ್ಟ ಆಗದೇ ಇದ್ದಾಗ ಆಗುವುದು ಆಗುವುದಿಲ್ಲ ಅಂತೇಳಿ ಹೊರಟು ಬಿಟ್ರೆ ನಷ್ಟ ನಮಗಾಗ್ತದೆ.
ಆ ಅಲ್ಲ, ಆ ಆಗುತ್ತದೋ ಆಗುವುದಿಲ್ವೋ ಎನ್ನುವುದಕ್ಕಿಂತಲೂ ಸಂಶಯಗಳ ಪಟ್ಟಿ ಹೇಗುಂಟು ಎನ್ನುವುದನ್ನು ನಾವು ನೋಡಬೇಕಲ್ಲ.
ಹಾ ಹಾ ಹೇಳಿ ಹೇಳೇ ಬಿಡ್ತೇನೆ.
ಹ್ಮ್ ಆ ಆ
ಸ್ವಲ್ಪ ದೂರದಲ್ಲಿ ಕಾಣ್ತದೆ ವರ್ತುಲಾಕಾರದಲ್ಲಿ ತಾಳವೃಕ್ಷಗಳು.
ಹ್ಮ್ ಆ ಆ
ನಮ್ಮ ಅಣ್ಣ ದೈಹಿಕ ಬಲವನ್ನು ಹೊಂದಿದವ ಮಾತ್ರ ಅಲ್ಲ, ಅದು ನಮ್ಮ ಕಪಿ ಜಾತಿಯವರಿಗೆ ಸಹಜವಾಗಿ ಬರ್ತದೆ ಶಕ್ತಿ ಎನ್ನುವುದು.
ಹ್ಮ್ ಹ್ಮ್ ಹ್ಮ್
ಆದರೆ ಬಾಣ ಪ್ರಯೋಗಕ್ಕೆ ವಿಶೇಷವಾದಂಥ ಅಧ್ಯಯನ ಅಭ್ಯಾಸ ಬೇಕು.
ಹ್ಮ್ ಹ್ಮ್
ನಮ್ಮ ಅಣ್ಣ ವರ್ತುಲಾಕಾರದಲ್ಲಿರುವಂಥ ಆ ತಾಳ ವೃಕ್ಷದ ಎಲೆಗಳನ್ನು ಒಂದೇ ಬಾಣ ಒಂದೇ ಬಾಣ ಒಂದೇ ಬಾಣ ಬಿಟ್ಟರೆ ಸಾಕು, ಎಲ್ಲ ಎಲೆಗಳು ಉದುರಿ ಹೋಗ್ತವೆ.
ಹ್ಮ್ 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 ಓಹೋ.
ಮರುದಿವಸ ಬರುವಾಗ ಮತ್ತೆ ಚಿಗುರ್ಕೊಂಡಿರ್ತದೆ.
ಹ್ಮ್ ಹ್ಮ್ ಹಾ ಹಾ
ಎಂಥ ವಿಚಿತ್ರ! ಒಂದು ದೈಹಿಕ ಶಕ್ತಿ, ಮತ್ತೊಂದು ಶಸ್ತ್ರ ಅಸ್ತ್ರಶಸ್ತ್ರ ಪ್ರಪಂಚದ ಶಕ್ತಿ, ಎರಡೂ ನಮ್ಮ ಅಣ್ಣಿಗುಂಟು.
ಹಾ ಹ್ಮ್
ಆ ಎರಡು ಕೆಲಸವನ್ನು ನೀನು ಮಾಡಿದೆ ಅಂತಾದರೆ ಸಂದೇಹ ಅದು ಹೋಗಿ ಒಂದೇ ಮತದಲ್ಲಿ ನಾವು ಆಮೇಲೆ ಇರಬಹುದು.
ಹ್ಮ್ ಹ್ಮ್ ಅಲ್ಲ, ಮತ ಯಾವುದು ಎನ್ನುವುದಕ್ಕಿಂತಲೂ ಸಮ್ಮತವೋ ಇದು ಅನ್ನುವುದು ಮುಖ್ಯ ತಾನೇ.
ಹಾ, ಹೌದು.
ನೋಡು,
ಕಾಲ ತುದಿಯಿಂದ ಮೂರೇಳು ಯೋಜನೆಯ, ಕಾಲ ತುದಿಯಿಂದ ಮೂರೇಳು ಯೋಜನ ಬಿಸುಟ ಮೇಲೆ ತಾಳೆಯ ಮರಗಳ, ಕಾಲ ತುದಿಯಿಂದ ಮೂರೇಳು ಯೋಜನ ಬಿಸುಟ ಮೇಲೆ ತಾಳೆಯ ಮರಗಳ.
ಸುಗ್ರೀವ, ಸಂಶಯ ಎನ್ನುವುದು ಯಾವತ್ತೂ ಯಾವ ಕಾಲಕ್ಕೂ ಮಿತ್ರರ ಜೊತೆಯಲ್ಲಿ ಇರಕೂಡದು ಇರಕೂಡದು.
ಓ ಹೌದು, ಖಂಡಿತ.
ಕಾಣುತ್ತಾ ಇದೆ ದುಂದುಬಿಯ ಅಟ್ಟೆ, ಎಲುಬಿನ ಹಂದರ ಒಂದು ಮನೆಯ ಮುಂಭಾಗದಲ್ಲಿ ಉಂಟು ಅಂತಾದರೆ ಅದು ಅಪಶಕುನಕ್ಕೆ ಕಾರಣ.
ಹಾ ಹಾ ಹೌದು, ಹ್ಮ್ ಹ್ಮ್
ಹಾಗಾದ ಕಾರಣ ರಾಮನಲ್ಲಿ ಅಂತಹ ದೈಹಿಕ ಬಲ ಉಂಟೆ, ತಪ್ಪಲ್ಲ.
ಹಾ ಹ್ಮ್
ನನ್ನನ್ನು ಕಾಣುವಾಗ ಇವನಲ್ಲಿ ಇಷ್ಟು ಇದ್ದಿತ್ತು ಅಂತ ಪ್ರಶ್ನೆ ಬಂದರೆ ಅಪರಾಧವೇ ಅಲ್ಲ.
ಹ್ಮ್
ಯಾಕಂದ್ರೆ ಕ್ಷೀಣವಾದ ದೇಹ ಇಂತಹ ರಾಮನಿಂದ ಸಾಧ್ಯವೇ?
ಹ್ಮ್ ಹ್ಮ್
ಒಬ್ಬ ಎಷ್ಟು ದಪ್ಪ ಇದ್ದಾನೆ ಅನ್ನುವುದು ಮುಖ್ಯ ಅಲ್ಲ, ಅವನ ಅಂತಸ್ತತ್ವ ಹೇಗುಂಟು ಎನ್ನುವುದು ಮುಖ್ಯ.
ನೀನು ತೆಳ್ಳಗಿದ್ದೀಯಾ ಅಂತ ನಾನು ಸಂಶಯ ಪ್ರಕಟಪಡಿಸಿದ್ದು ಅಲ್ಲ.
ಅಲ್ಲ, ಒಬ್ಬನ ಶಾರೀರಿಕ ಸೌಷ್ಠವ ಮುಖ್ಯವಲ್ಲ, ಅವನ ಆತ್ಮಸಾಕ್ಷಿಯಾದ ಸಾಧನೆ ಮುಖ್ಯ.
ಹಾ ಹಾ ಹೌದು.
ಆ ನಿಟ್ಟಿನಿಂದ ಸೂರ್ಯವಂಶದ ವಂಶದ ಕೂಸುವಾಗಿ ಉಭಯ ಗುರುಗಳ ಕರಕಮಲ ಸಂಜಾತನಾಗಿ ಮಾಡಿದ ಸಾಧನೆಯ ಸಾಕ್ಷಾತ್ಕಾರಕ್ಕಾಗಿ ಎಡ ಬಲ ಕಾಲ ತುದಿಯಿಂದ ನೋಡಿದೆಯಾ?
ಹಾ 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 ಕಾಣಿಸುವುದೇ ಇಲ್ಲ.
ಈರೇಳು ಯೋಜನ ಪಿಂತೆ ಸರಿದುದು
ನಮ್ಮ ಹನುಮಂತ ಹೇಳ್ತಾ ಇದ್ದಾನೆ, ಲೆಕ್ಕದಲ್ಲಿ ಪಕ್ಕಾವ.
ಸತ್ಯ ತಾನೇ ಅಲ್ವೇ?
ಓಹೋ,
ಅಂತೂ ಅದರ ಲೆಕ್ಕಾಚಾರ ಮುಗಿಯಿತು.
ಮುಗೀತು ಮುಗೀತು.
ಸಪ್ತ ಸಾಲ ವೃಕ್ಷಗಳು, ಇದು ಯಾವತ್ತು ಸಾಲವೇ?
ಹೌದು, ಸಾಲ ಅಂದ್ರೆ
ನಿಮ್ಮ ಬದುಕಿನಲ್ಲಿ ಈ ರೀತಿಯ ದೋಷಗಳ ಸಾಲದ ಮೂಟೆಯನ್ನು ಕಟ್ಟಿದೆ.
ಹಾ ಹಾ
ತಾಳವೃಕ್ಷವೂ ಹೌದು, ಸಾಲವೃಕ್ಷವೂ ಹೌದು.
ಹಾ
ಸಾಲವೃಕ್ಷ ಒಂದು ಮನೆಯ ಮುಂಭಾಗದಲ್ಲಿ ಉಂಟು ಅಂತಾದ್ರೆ ಅದರಲ್ಲಿ ಬ್ರಹ್ಮರಾಕ್ಷಸಾದಿಗಳ ಆಹ್ವಾನ ಇತ್ತಲ್ಪಡ್ತವೆ ಅಂತ ಅರ್ಥ.
ಎಲ್ಲ
ಇನ್ ಸುಗ್ರೀವನಿಗೆ ಈಗ ಇದ್ದ ಬ್ರಹ್ಮರಾಕ್ಷಸನ ಬಾಧೆಯೇ ಹೆಚ್ಚಾಗಿದೆ.
ಇದ್ದ ಸಾಲ ವೃಕ್ಷಗಳನ್ನೆಲ್ಲ ಉಳಿದವರು ಇನ್ನು ಮುಂದೆ ಕಡಿದು ಕಡಿದು ಹಾಕ್ಬೋದು.
ಆ
ಬ್ರಹ್ಮರಾಕ್ಷಸ ಆಗಲ್ಲ ಹೇಳಿ ಅವರನ್ನೆಲ್ಲ ನಾ ಹೇಗೂ ಹೆದರಿದ್ದೇನೆ.
ಆ ಆದ್ರೆ ಸಾಲಿನಲ್ಲಿರುವ ವೃಕ್ಷ ಯಾವುದು ಅನ್ನುವುದು ಮುಖ್ಯ.
ಹೌದು, ಹಾ
ಗಂಧದ ವೃಕ್ಷ ಸಾಲ ಆಗುವುದಿಲ್ಲ, ಅದು ಯಾವತ್ತಿದ್ರೂ ಸಾಕ್ಷಾತ್ಕಾರವಾಗುತ್ತದೆ. ಆ ನಿಟ್ಟಿನಿಂದ ಕಾಣುತ್ತಾ ಇರುವಂತಹ ವಕ್ರಾಕೃತಿಯಲ್ಲಿರುವಂತಹ ಸಪ್ತತಾಳ ವೃಕ್ಷಗಳು ಒಮ್ಮೆ ನೆಲವನ್ನು ಒತ್ತಿದ್ದೇನೆ, ಸರಳ ರೇಖೆಗೆ ಬಂದಿವೆ.
ಹೌದು,
ಇದೋ ನೋಡು,
ಶ್ರೀಲೋಲ ಶರಣೆಂದು ಕಾಲಿಗೆರಗಲು, ಶ್ರೀಲೋಲ ಶರಣೆಂದು ಕಾಲಿಗೆರಗಲು ರವಿಜ ವಾಲಿಯನು ರಣಕ್ಕೆ ಬರಗೇಳೆಂದ rama.
ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ಹೋಯಿತಲ್ಲ ಸಂಶಯ.
ಯಾಕೆಂದ್ರೆ ಅಣ್ಣನ ಮೇಲಿರುವಂಥ ಭಯವೇ ನನ್ನ ಸಂಶಯಕ್ಕೆ ಕಾರಣವಾಗಿತ್ತು.
ಆ ಸರಿ.
ನಿನ್ನನ್ನು ಸಂಶಯ ಮಾಡಬಾರ್ದಿತ್ತು.
ಹ್ಮ್
ಆದರೂ ಈಗ ಸಂದೇಹ ನಿವಾರಣೆ ಆಯಿತು.
ಆ
ಪ್ರತ್ಯಕ್ಷ ದರ್ಶಿಯಾಗಿದ್ದೇನೆ.
ಹ್ಮ್
ಯಾರಾದರೂ ಮುಂದೆ rama ಏನು rama ಎಷ್ಟು ಅಂತ ಕೇಳಿದರೆ ನಾನೇ ಉತ್ತರ ಕೊಡ್ತೇನೆ.
ಹ್ಮ್ ಹೌದಲ್ಲ?
ಓ, ಸಂದೇಹ ಪೂರ್ಣ ನಿವಾರಣೆ ಆಯಿತು.
ಆ ಇನ್ನು ಯೋಚಿಸುವುದಲ್ಲ, ವಾಗ್ದಾನವಿತ್ತಂತೆ ನಡೆಯುವುದಕ್ಕೆ ಬೇಕಾಗಿ ಮೊದಲಾಗಿ ನಿನ್ನಣ್ಣನಾದ ವಾಲಿಯನ್ನು ಸಮರಕ್ಕೆ ಆಹ್ವಾನಿಸು.
ಹಾ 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 ಸರಿ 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 ಹೋಗು.
ಅದಿತ್ತಾನೆ.